ಡೆಂಗ್ಯೂ ಕೇಸ್ ವಿಚಾರವಾಗಿ ಸೊ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ಸೋಂಕಿನ ರಣಕೇಕೆ. ಜೂನ್ ತಿಂಗಳಲ್ಲಿ 1742 ಜನರಿಗೆ ಡೆಂಗಿ ಸೋಂಕಿದೆ. ಸೊ ಬೆಂಗಳೂರಲ್ಲಿ ಹೊಸದಾಗಿ 213 ಡೆಂಗಿ ಕೇಸ್ ಪತ್ತೆಯಾಗಿದೆ. ಸೊ ಡೆಂಗಿಗೆ ಬೇಗ ಜನ ಒಳಗಾಗ್ತಿದ್ದಾರೆ ಅನ್ನೋದು, ಮಹಿಳೆಯರು, ಮಕ್ಕಳು, ಗರ್ಭಿಣಿಯರಿಗೆ ಬೇಗ ಡೆಂಗಿ ಹರಡ್ತಾ ಇರೋದ್ರಿಂದಾಗಿ ಆತಂಕ ಮೂಡಿದೆ. ಸೊ ಮನೆಗಳಲ್ಲಿ ಮಹಿಳೆಯರು ಎಚ್ಚರ ವಹಿಸೋದಕ್ಕೆ ಸಲಹೆ, ಮನೆಗಳಲ್ಲಿ ಮಹಿಳೆಯರು ಎಚ್ಚರ ವಹಿಸಿ ಅಂತ ಈಗ ಸಲಹೆ ಬರ್ತಿದೆ. ಎಷ್ಟು ಸರ್ಕಾರ ಆರೋಗ್ಯ ಇಲಾಖೆಯ ಪಾತ್ರ ಇದೆಯೋ ಅಥವಾ ಜವಾಬ್ದಾರಿ ಇದೆಯೋ ಅಷ್ಟೇ ನಮ್ಮ ಜವಾಬ್ದಾರಿ ಕೂಡ ಇರುತ್ತೆ. ಕಗ್ಗದಾಸಪುರ ಯುವಕ ಡೆಂಗಿಯಿಂದಲೇ ಸಾವನ್ನಪ್ಪಿದ್ದಾರೆ ಅಂತ ದೃಢಪಟ್ಟಿದೆ. ಡೆಂಗಿ ಡೆತ್ ಬಗ್ಗೆ ಸರ್ಕಾರಕ್ಕೆ ಆಡಿಟ್ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಡೆಂಗಿ ಸೋಂಕಿನ ಸಾವು ದೃಢಪಡಿಸಿದಂತ ಬಿಬಿಎಂಪಿ ದೃಢಪಡಿಸಿದೆ BBMP health audit. So BBMP ವ್ಯಾಪ್ತಿಯಲ್ಲಿ ಡೆಂಗಿ ಸೋಂಕಿನ ರಣಕೇಕೆ. ಒಂದ್ ಕಡೆ ಬಿಬಿಎಂಪಿಯ ಒಂದು ಕಡೆಯಿಂದ ಕೂಡ ಈ ಕಿಟ್ಗಳನ್ನು ಆದಷ್ಟು ಬೇಗ ಒದಗಿಸಬೇಕಾಗುತ್ತೆ. ಬಹಳಷ್ಟು ಕಡೆ ಟೆಸ್ಟಿಂಗ್ ಕಿಟ್ ಇಲ್ಲ ಅನ್ನೋದು. 1742 ಕೇಸ್ಗಳು ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ಹೊಸದಾಗಿ 213 ಡೆಂಗಿ ಕೇಸ್ಗಳು. ಡೆಂಗಿ ಸೋಂಕಿಗೆ ಬೇಗ ಒಳಗಾಗ್ತಿದ್ದಾರೆ ಮಹಿಳೆಯರು, ಮಕ್ಕಳು. ಅದರಲ್ಲೂ ಶಾಲೆಗಳಲ್ಲಿ ವಿಶೇಷವಾಗಿ ಮಕ್ಕಳು ಹೆಚ್ಚಿನ ಟೈಮನ್ನು ಕಳೆಯೋದೇ ಶಾಲೆಗಳಲ್ಲಿ, ಇನ್ನು ಆಸ್ಪತ್ರೆಗಳಲ್ಲಿ ಗರ್ಭಿಣಿ ಇರುವಂಥವ್ರು, ಆ ಎಲ್ಲ ಕಡೆ ಕೂಡ ಹೆಚ್ಚಿನ ಒಂದು ಮುತುವರ್ಜಿಯನ್ನು ವಹಿಸಬೇಕಾಗುತ್ತೆ. ಶಾಲೆಗಳ ಸುತ್ತಮುತ್ತ ಕೂಡ ಸ್ವಚ್ಛವಾಗಿರೋದು, ಹಾಗೆಯೇ ಶಾಲೆಗಳಲ್ಲಿ ಸೊಳ್ಳೆಗಳು ಹೆಚ್ಚಾಗಿ ಬರದ ಹಾಗೆ ಮಕ್ಕಳನ್ನು ನೋಡ್ಕೊಳ್ಳುವಂಥದ್ದು. ಇನ್ನು ಆಸ್ಪತ್ರೆಗಳಲ್ಲಿ ಗರ್ಭಿಣಿ ಇರ್ತಾರೆ, ಬೇರೆ ಬೇರೆ ಕಾಯಿಲೆ ಇರುವಂಥವ್ರು ಇರ್ತಾರೆ, ಅಲ್ಲೂ ಕೂಡ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು. ಇದೆಲ್ಲವೂ ಕೂಡ ಅವರವರು ತೆಗೆದುಕೊಳ್ಬೇಕಾದಂಥ ಜವಾಬ್ದಾರಿ ಸರ್ಕಾರ, ಆರೋಗ್ಯ ಇಲಾಖೆಯ ಜೊತೆಗೆ. ಇನ್ನು ಈ ಡೆಂಗಿ ಬಂದ ನಂತರ ಏನು ಟ್ರೀಟ್ಮೆಂಟ್ ಆಗಬೇಕು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಟೆಸ್ಟಿಂಗ್ ಕಿಟ್ಗಳನ್ನು ಹೆಚ್ಚಾಗಿ ಒದಗಿಸುವಂಥದ್ದು ಎಲ್ಲವೂ ಕೂಡ ಆಗಬೇಕಾಗಿದೆ. ಇನ್ನು ಹಾಸನ ಜಿಲ್ಲೆಯಲ್ಲೂ ಕೂಡ ಡೆಂಗಿ ಕೇಸ್ ಹೆಚ್ಚಳ, 185 ಪಾಸಿಟಿವ್ ಹಾಗೂ 4,500ಕ್ಕೂ ಹೆಚ್ಚು ಶಂಕಿತ ಕೇಸ್ಗಳಿವೆ. ಡೆಂಗಿ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಜಾಗೃತಿ, ಪ್ರತಿ ಶುಕ್ರವಾರ ಲಾರ್ವಾ ಸರ್ವೆ ಜೊತೆಗೆ ಅರಿವು ಮೂಡಿಸುವಂಥದ್ದು. ಹಾಗೆ ಹಳ್ಳಿಗಳಲ್ಲಿ ಪ್ರತಿ ಶುಕ್ರವಾರ ಜಾಗೃತಿ ಕಾರ್ಯಕ್ರಮ, ರೋಗಿಗಳ ಚಿಕಿತ್ಸೆಗಾಗಿ ಅಗತ್ಯ ಔಷಧಿಗಳನ್ನು ಸಂಗ್ರಹ ಮಾಡುವಂಥದ್ದು ಆಗ್ತಾ ಇದೆ. 7 ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ತಲಾ 100 ಬೆಡ್, ಡೆಂಗಿಗಾಗಿ 1200 ಬೆಡ್ಗಳ ಪ್ರತ್ಯೇಕ ವಾರ್ಡ್, ಜಿಲ್ಲಾಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡನ್ನು ತೆರೆಯಲಾಗಿದೆ. ಕಳೆದ ಜನವರಿಯಿಂದಲೂ ಕೂಡ ಡೆಂಗಿ ಇಬ್ಬರು ಬಲಿಯಾಗಿದ್ದಾರೆ. ಜನವರಿಯಿಂದ ಆತಂಕಕ್ಕೆ ಒಳಗಾಗಿದೆ, ಎಚ್ಚರಿಕೆ ವಹಿಸಿ ಅಂತ ವೈದ್ಯರು ಕೂಡ ಮನವಿ ಮಾಡ್ತಿದ್ದಾರೆ. ನಮ್ಮ ಹಾಸನದ ಪ್ರತಿನಿಧಿ ಮಂಜುನಾಥ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹಾಸನ ಜಿಲ್ಲೆಯಲ್ಲಿ ಏನು ಜಿಲ್ಲಾ ಕೇಂದ್ರದಲ್ಲಿ ಹಿಮ್ಸ್ ಇದೆ. ಹಿಮ್ಸ್ನಲ್ಲಿ ಸುಮಾರು 1200ರಷ್ಟು ಬೆಡ್ಗಳನ್ನು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಇದರ ಕೆಪಾಸಿಟಿ 1200 ಬೆಡ್ ಇದೆ. ಪ್ರಮುಖವಾಗಿ ಏನು ಜಿಲ್ಲೆಯಾದ್ಯಂತ ಮಳೆ ಬಿಟ್ಟು ಬಿಟ್ಟು ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜ್ವರ ಪೀಡಿತರ ಸಂಖ್ಯೆ ಸಾಕಷ್ಟು ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಿದೆ. ಈಗ ಆರೋಗ್ಯ ಇಲಾಖೆ ಹತ್ರ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಇವತ್ತಿನವರೆಗೆ 185 ಕೇಸಸ್ ಪಾಸಿಟಿವ್ ಇದೆ. ಸುಮಾರು 4500ಕ್ಕೂ ಹೆಚ್ಚು ಕೇಸಸ್ ಅಂದರೆ ಶಂಕಿತ ಪ್ರಕರಣಗಳಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಸಂಖ್ಯೆಯಲ್ಲಿ ಹೊರರೋಗಿ ವಿಭಾಗಕ್ಕೆ ನೋಂದಣಿ ಮಾಡಲಿಕ್ಕೆ ಜನರು ಬರ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥ ರೋಗಿಗಳ ಸಂಖ್ಯೆಯಲ್ಲಿ ದೊಡ್ಡ ರೀತಿಯಲ್ಲಿ ಏರಿಕೆ ಆಗಿದೆ. ಹಾಗೆಯೇ ಜೊತೆಗೆ ಖಾಸಗಿ ಹಾಸ್ಪಿಟಲ್ಗಳು ಕೂಡ ಅಡ್ಮಿಟ್ ಆಗ್ಲಿಕ್ಕೆ ಬರ್ತಕ್ಕಂಥವ್ರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಸೊ ಜಿಲ್ಲಾಡಳಿತ ಆರೋಗ್ಯ ಇಲಾಖೆ ಈ ಬಗ್ಗೆ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಜಿಲ್ಲೆಯಲ್ಲಿ ಪ್ರಮುಖವಾಗಿ ಜಿಲ್ಲಾ ಕೇಂದ್ರದಲ್ಲಿ ದೊಡ್ಡ ಆಸ್ಪತ್ರೆ ಇದೆ. ಅಂದರೆ 1200 ಬೆಡ್ಗಳಷ್ಟು ಕೆಪಾಸಿಟಿ ಇರತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಆಸ್ಪತ್ರೆ ಇದೆ. ಹಾಗೆಯೇ ನಿರ್ವಹಣೆ ಮಾಡಲಿಕ್ಕೆ ಕೂಡ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈಗ ಏನೆಲ್ಲ ಕ್ರಮಗಳಾಗಿದೆ, ಜಿಲ್ಲಾಸ್ಪತ್ರೆಯಲ್ಲಿ ಏನೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ ಅಂತೇಳಿ ಮಾತಾಡಲಿಕ್ಕೆ ಇನ್ನು ಸ್ಥಾನಿಕ ಆರೋಗ್ಯ ಅಧಿಕಾರಿ ಆಗಿರ್ತಕ್ಕಂಥ ಪ್ರವೀಣ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ಹೇಳಿ ಸರ್, ಈಗ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಅದು ನಿರ್ವಹಣೆ ಮಾಡಲಿಕ್ಕೆ ಆಸ್ಪತ್ರೆಯಲ್ಲಿ ಏನೆಲ್ಲ ಕ್ರಮಗಳಾಗಿದೆ?
ಈಗ ಕಳೆದ ಮೇ ಮತ್ತು ಜೂನ್ ತಿಂಗಳಲ್ಲಿ ಏನಾಗಿದೆ, ಇವಾಗ ನಂಬರ್ ಆಫ್ ಕೇಸಸ್ ಡೆಂಗೂಗೆ ಸಂಬಂಧಪಟ್ಟ ಕೇಸಸ್ಗಳು ತುಂಬಾ ಜಾಸ್ತಿ ಆಗಿದೆ. ಇದು ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಹೇಗೆ ಹೇಳ್ತೀವಿ ಅಂದರೆ, ಹೋದ ವರ್ಷಗಳಲ್ಲಿ ಏನಿತ್ತು, ಕಳೆದ ವರ್ಷಗಳಲ್ಲಿ ಏನಿತ್ತು ಅದನ್ನು ನೋಡ್ಕೊಂಡ್ರೆ ಈ ವರ್ಷ ಕೇಸಸ್ ಜಾಸ್ತಿ ಆಗಿದೆ. ಮತ್ತು ಕೇಸಸ್ಸು ಯೂಶ್ವಲಿ ನಾವು ಡೆಂಗು ಅಂತ ಕರೆಯೋದು ಜ್ವರ ಬಂದಾಗ ಹಾಗೂ ಮೈಕೈ ನೋವಿದ್ರೆ ಡೆಂಗು ಅಂತ ಹೇಳಿ ನಾವು ಸಸ್ಪೆಕ್ಟ್ ಮಾಡ್ತೀವಿ. ಬಟ್ ಈಗಿನ ಪೇಷಂಟ್ಸ್ಗಳು ಪ್ರೆಸೆಂಟೇಷನ್ ಯಾವ ಥರ ಇದೆ ಅಂದರೆ, ಜ್ವರಕ್ಕಿಂತ ಮೈಕೈ ನೋವಿಗಿಂತ ಜಾಸ್ತಿಯಾಗಿ ಬೇದಿ, ಹೊಟ್ಟೆ ನೋವು, ಗಂಟಲ್ಲಿ ಊತ, ಗಂಟಲ್ಲಿ ಬಾಧೆ, ಈ ಥರ ಪೇಷಂಟ್ಸ್ಗಳನ್ನು ಬಂದಾಗನೂ ಡೆಂಗು ಪರೀಕ್ಷೆ ಮಾಡಿಸಿದ್ರೆ ಅಂಥವರಲ್ಲೂ ಡೆಂಗು ಪಾಸಿಟಿವ್ ಬರ್ತಾ ಇದೆ. ಜೊತೆಗೆ ನಾವು ಡೆಂಗುಗೆ ಕೋವಿಡ್ ಸಂದರ್ಭದಲ್ಲಿ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದು, ಈಗ ಕೋವಿಡ್ ಸಂದರ್ಭದಲ್ಲಿ ಸಪ್ರೇಟ್ ವಾರ್ಡ್ಗಳು ಮಾಡ್ಕೊಂಡಿದ್ದು, ಅದಕ್ಕೆ ಬೇಕಾದ ತಯಾರಿಗಳನ್ನೆಲ್ಲ ಮಾಡ್ಕೊಂಡಿದ್ದೆ. ಅದೇ ಥರ ಡೆಂಗು ನಾವು ಸಪ್ರೇಟ್ ವಾರ್ಡ್ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಡೆಂಗು ರೋಗಿಗಳನ್ನ ಬೇರೆಯವ್ರ ಜೊತೆ ನಾವು ಮಿಕ್ಸ್ ಹಾಕಿ ಬಿಡ್ತಾ ಇಲ್ಲ. ಹಾಗಾಗಿ ಡೆಂಗುಗೆ ಡೆಡಿಕೇಟೆಡ್ ವಾರ್ಡ್ಸ್ ಅಂತ ಹೇಳಿ ಮೇಲ್ಗಳಿಗಿರ್ಬೋದು, ಫೀಮೇಲ್ಸ್ಗೂ, ಈಗ ಮಹಿಳೆಯರಿಗೂ ಸಪ್ರೇಟ್ ಇದೆ, ಪುರುಷರಿಗೂ ಸಪ್ರೇಟು ನಾವು ವಾರ್ಡ್ಗಳು ಮಾಡ್ಕೊಂಡಿದ್ದೀವಿ. ಜನಗಳು ತಿಳ್ಕೊಬೇಕಾಗಿರೋದು ಇಷ್ಟೇ, ಜ್ವರ ಬಂತು, ಮೈಕೈ ನೋವು ಬಂತು ಅಥವಾ ಡೆಂಗು ಪಾಸಿಟಿವ್ ಅಂತ ಬಂದ್ರೂ ಇದ್ರ ಬಗ್ಗೆ ತುಂಬ ಕಾಳಜಿ ವಹಿಸ್ಬೇಕು ಬಿಟ್ಟರೆ ತಲೆಗೆ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಂತಿಲ್ಲ. ಕಾಳಜಿ ಏನಿಲ್ಲ, ನೀವು ಆದಷ್ಟು ರೆಸ್ಟ್ ತಗೋಬೇಕು. ದಿನಕ್ಕೆ 2ರಿಂದ 3 ಲೀಟ್ರಷ್ಟು ನೀರು ಕುಡಿಬೇಕು. ಆಮೇಲೆ ಆದಷ್ಟು ದ್ರವಣಗಳನ್ನ ಸೇವಿಸೋದು ಒಳ್ಳೆಯದು. ಜ್ವರ ಇದೆ ಅಂತಂದರೆ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ನ ತಗೋಬೇಕು. ಇಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಏನಾದರೂ ನೀರು ಕಲೆಕ್ಷನ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ಅದನ್ನು ಕ್ಲಿಯರ್ ಮಾಡಿಕೊಂಡು ಎಲ್ಲೂ ನೀರುಗಳು ಶೇಖರಣೆ ಆಗದಂಗೆ ಕ್ರಮ ವಹಿಸ್ಬೇಕು.
ಮತ್ತು ಆರೋಗ್ಯ ಇಲಾಖೆಯಿಂದ ಪ್ರತಿ ಶುಕ್ರವಾರ ಗ್ರಾಮಾಂತರ ಭಾಗದಲ್ಲಿ ಪ್ರತಿ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿನಲ್ಲಿ ಲಾರ್ವಾ ಸರ್ವೆ, ಅಂದರೆ ಏನು ಲಾರ್ವಾಗಳು ಸಂಗ್ರಹ ಆಗ್ತದೆ ಅದನ್ನು ನಾಶ ಮಾಡ್ತಕ್ಕಂಥ ಸರ್ವೆಗಳ ಜೊತೆಗೆ ಏನು ಡೆಂಗ್ಯೂ ಬಗ್ಗೆ ಜನಜಾಗೃತಿ ಮಾಡ್ತಕ್ಕಂಥದ್ದು, ಹಾಗೆಯೇ ಯಾರು ಪೇಷಂಟ್ಸ್ ಇದ್ದರೆ ಅಲ್ಲೇ ಪತ್ತೆ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು, ಅವ್ರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇದ್ದರೆ ಅವ್ರನ್ನ ಶಿಫ್ಟ್ ಮಾಡ್ತಕ್ಕಂಥ ಎಲ್ಲ ಕ್ರಮಗಳನ್ನು ಆರೋಗ್ಯ ಇಲಾಖೆ ಕೈಗೊಂಡಿದೆ. ಸೊ ಆ ಮೂಲಕವಾಗಿ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಹರಡ್ತಿರ್ತಕ್ಕಂಥ ಡೆಂಗ್ಯೂವನ್ನು ಕಂಟ್ರೋಲ್ ಮಾಡಲಿಕ್ಕೆ ಜಿಲ್ಲಾಸ್ಪತ್ರೆ ಹಾಗೆಯೇ ಇನ್ನು ಆರೋಗ್ಯ ಇಲಾಖೆ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.